ಸಂತಿಗೆ ಬ್ಯಾಗ್ ಎತ್ಕೊಂಡು ಹೋಗ್ಬೇಕು ಕೂಡ, ಸಂತಿಗೆ ಬ್ಯಾಗ್ ಎತ್ಕೊಂಡು ಹೋಗ್ಬೇಕು.
ದಯವಿಟ್ಟು ಎಲ್ಲ ಒಂದು ಸದುಪಯೋಗ ಪಡ್ಕೋಬೇಕು ಎಲ್ಲ ನಾಗರಿಕರು.
ಆಯ್ತು ಆಯ್ತು.
ಈ ದಿನ ನಮ್ಮಲ್ಲಿ ಆನ್ ಸ್ಪಾಟ್ ಲೋನ್ ಮೇಳ ನಡೀತಿದೆ. ದಯವಿಟ್ಟು ಎಲ್ಲ ಒಂದು ಮೇಳದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅದೇ ರೀತಿ ಒಂದು ಕಾರ್ಯಕ್ರಮ ಕುರಿತು ಮತ್ತೊಬ್ಬ ಮುಖ್ಯ ಅತಿಥಿ ಗೌರವಿಸಬೇಕು. ದಯವಿಟ್ಟು ಗ್ರಾಹಕರು ಯಾರೋ ಒಬ್ರು ಬರ್ಬೇಕು ದಯವಿಟ್ಟು ಮುಂದೆ. ದಯವಿಟ್ಟು ಗ್ರಾಹಕ ಅವರು ಮುಂದೆ ಬನ್ನಿ ಯಜಮಾನ್ರೆ, ನೀವು ಕೈ ಜೋಡಿಸಿ ದೀಪಗಳು ಬನ್ನಿ. ಮುಂದೆ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇದೆ. ಈಗ ಲೋನ್ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದ್ರೆ ಈ ಭಾಗದಲ್ಲಿ ಹೆಚ್ಚು ರೈತರು ಕಾರಣ ಎಲ್ಲ ಟ್ರಾಕ್ಟರ್ಸ್ ಮತ್ತು ಟಿಲ್ಲರ್, ಬುಲೂರೋ ಗಾಡಿ, ಗೂಡ್ಸ್ ವೆಹಿಕಲ್, ಈ ರೀತಿಯ ಎಲ್ಲ ಮಾದರಿಯ ಮತ್ತು ಗೋಲ್ಡ್ ಲೋನ್, ಕಾರ್ ಲೋನ್ ಮತ್ತು ಬಿಸ್ನೆಸ್ ಲೋನ್ ಎಲ್ಲ ರೀತಿಯ ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಅದೇ ರೀತಿ ವಿಜಯಪುರದ ಪುರಸಭಾ ಸದಸ್ಯರಾದಂತಹ ಶ್ರೀಯುತ ವರುಣ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿ ಪುರಸಭೆಯ ಇಂಜಿನಿಯರ್ ಆದಂತಹ ಶೇಖರ್ ಸರ್ ಸಹ ವೇದಿಕೆ ಮೇಲೆ ಆಗಮಿಸಬೇಕು ದಯವಿಟ್ಟು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಏರಿಯಾ ಮ್ಯಾನೇಜರ್ ಆದಂತ ಸತೀಶ್ ಅವರು, ಸಂದೇಶ್ ಅವರು ಹಾಗೂ ನಮ್ಮ ಪುರಸಭಾ ಸದಸ್ಯರಾದಂಥ ರಾಜಣ್ಣನವರು ಹಾಗೂ ನಮ್ಮ ಎನ್ವಿರಾನ್ಮೆಂಟ್ ಮ್ಯಾನೇಜರ್ ಆದಂಥ ಶೇಖರ್ ಅವರು ಹಾಗೂ ಸಾರ್ವಜನಿಕರು ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಕೋಟಕ್ ಮಹೇಂದ್ರ ಸಿಬ್ಬಂದಿಯವರಿಗೆ ಈ ಸ್ವಾಗತನ ಬಯಸ್ತಾ, ಇವತ್ತು ನಮ್ಮ ಕೊಟಕ್ ಮಹೇಂದ್ರ ಬ್ಯಾಂಕ್ನಿಂದ ಒಂದು ಬ್ಯಾಗ್ ವಿತರಣೆಯನ್ನ ಮಾಡ್ತಿದ್ದಾರೆ. ಈ ಬ್ಯಾಗ್ ಏನಪ್ಪಾ ಅಂತಂದ್ರೆ, ನಮ್ಮ ವಿಜಯಪುರದಲ್ಲಿ ಸಾಕಷ್ಟು ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವು ಈಗ ಸ್ವಲ್ಪ ಸದ್ಯಕ್ಕೆ ಮಟ್ಟಕ್ಕೆ ಅದನ್ನು ತೀರಾ ಕಡಿಮೆ ಮಾಡಿದ್ವಿ. ಇದರಿಂದ ಆ ಬೇಸನ್ನು ಇಟ್ಕೊಂಡು ನಾವು ಕೊಟಕ್ ಮಹೇಂದ್ರ ಅವ್ರ ಜೊತೆ ಒಗ್ಗೂಡಿಸಿ ಅವರ ಸಹೋದರದೊಂದಿಗೆ ಈ ಪ್ಲಾಸ್ಟಿಕ್ ಬ್ಯಾಗ್ ಅನ್ನ ಮುಕ್ತಾಯಗೊಳಿಸಬೇಕು ಅಂತ ಅವ್ರ ಹತ್ರ ಹೇಳಿದಾಗ ನಮ್ಮ ಕೊಟಕ್ ಮಹೇಂದ್ರ ಬ್ಯಾಂಕ್ ಅವರು ಒಪ್ಕೊಂಡು ಆ ಸುಮಾರು 2000 ಬ್ಯಾಗ್ ನ ವಿತರಣೆ ಈ ದಿವಸ ವಿತರಣೆ ಮಾಡ್ತಿದ್ದಾರೆ. ಆದ್ರಿಂದ ವಿಜಯಪುರದಲ್ಲಿ ಪ್ಲಾಸ್ಟಿಕ್ ನ ಬಳಸಬಾರ್ದು ಅಂತ ಈ ಮೂಲಕ ನಾನು ಸಾರ್ವಜನಿಕ ಸಂದೇಶನ ಕೊಡ್ತಾ ಇದ್ದೀನಿ. ಹಾಗೂ ಪ್ಲಾಸ್ಟಿಕ್ ಸುಮಾರು ಅಪಾಯಕಾರಿ ಆಗುವುದರಿಂದ ಈ ಪ್ಲಾಸ್ಟಿಕ್ ಅನ್ನ ಮುಕ್ತಾಯಗೊಳಿಸಿ ನಾವು ಪ್ಲಾಸ್ಟಿಕ್ ಬ್ಯಾಗ್ ನ ಈಗ ಬಟ್ಟೆ ಬ್ಯಾಗ್ ನ ಯೂಸ್ ಮಾಡ್ಬೇಕಂತ ಈ ವೇದಿಕೆ ಮೂಲಕ ನಾನು ಎಲ್ಲ ವಿಜಯಪುರ ಸಾರ್ವಜನಿಕರನ್ನ ಕೋರ್ತಾ ಇದ್ದೀನಿ. ಈ ಎರಡು ಮಾತುಗಳನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಈ ವೇದಿಕೆಯಲ್ಲಿರುವಂತ ಎಲ್ಲರಿಗೂ ನಮಸ್ಕರಿಸುತ್ತಾ ಜೈ.
ಜನತೆ ಅಂದ್ರೆ ನಮ್ಮ ಕಸ್ಟಮರ್ಸ್ಗಳು ತುಂಬಾ ಜನ ಇದ್ದಾರೆ, ಮತ್ತೆ ನಮ್ಮ ಲೋನ್ ಡಿಪಾರ್ಟ್ಮೆಂಟ್ ಅವರಿದ್ದಾರೆ, ಮತ್ತೆ ನಮ್ಮ ಕಾರ್ ಲೋನ್ ಡಿಪಾರ್ಟ್ಮೆಂಟ್ ಅವರಿದ್ದಾರೆ, ಎಲ್ಲ ಗೋಲ್ಡ್ ಲೋನ್ ಡಿಪಾರ್ಟ್ಮೆಂಟ್ ಅವರಿದ್ದಾರೆ. ಇದೊಂದು ಇವತ್ತಿನ ಮಹತ್ವದ ಕಾರ್ಯಕ್ರಮ ಮಾಡೋದಕ್ಕೆ ಸಹಕಾರ ಮಾಡಿಕೊಟ್ಟಂತ ಸಂತೋಷ್ ಸಾಹೇಬರಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ, ಆಕ್ಚುಲಿ ನಾವು ತುಂಬಾ ಪುರಸಭೆಗಳನ್ನ ನೋಡಿದೀವಿ, ಎಷ್ಟು ಮುತುವರ್ಜಿ ವಹಿಸ್ಬಿಟ್ಟು ಚೀಫ್ ಆಫೀಸರ್ ಪರ್ಸನಲ್ ಆಗಿ ಇನ್ವಾಲ್ವ್ಮೆಂಟ್ ಆಗಿ ಒಂದು ಜನಗಳಿಗೆ ಒಳ್ಳೇದಾಗ್ಲಿ. ಮತ್ತೆ ಆಕ್ಚುಲಿ ನೀವು ನೋಡ್ಬೇಕಾಗಿರೋದು ದನಕರುಗಳು ಪ್ಲಾಸ್ಟಿಕ್ ತಿಂದ್ಬಿಟ್ಟು ತುಂಬಾ ಸಾವನ್ನಪ್ಪುತ್ತವೆ. ಸೊ ಇದೊಂದು ನೀವು ಮುಖ್ಯವಾಗಿ ಹಳ್ಳಿಗಳಲ್ಲಿ ಗಮನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬರು ಪ್ಲಾಸ್ಟಿಕ್ಗೆ ಬಳಕೆ ಮಾಡಬಾರ್ದು ಅಂತ ಮುತುವರ್ಜಿ ವಹಿಸಿದ್ರೆ 100% ಆಗಿ ತಮ್ಮ ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗುತ್ತೆ. ನಮ್ಮ ಮಾಧ್ಯಮದವರಿಗೆ ನಾನು ರಿಕ್ವೆಸ್ಟ್ ಮಾಡೋದೇನಂದ್ರೆ, ನಮ್ಮ ರಾಜಣ್ಣ ಅವ್ರದೇ ಸರ್ಕಾರ ಇವಾಗಿರೋದ್ರಿಂದ ತಾವು ನ್ಯಾಷನಲ್ ನಮ್ಮ ಕರ್ನಾಟಕ ಲೆವೆಲ್ ಅಲ್ಲಿ ಇದನ್ನ ಒಂದು ಪ್ರಮೋಷನ್ ಆಗಿ ಮಾಡಿ ದಯವಿಟ್ಟು ಎಲ್ಲರಿಗೂ ಒಂದು ಉದಾಹರಣೆಯಾಗಿ ನಮ್ಮ ಸಂತೋಷ್ ಸಾಹೇಬರು ಮಾಡಿರೋದು ಭಾರಿ ಅನುಕೂಲ ಆಗುತ್ತೆ. ಮತ್ತೆ ಇನ್ನೊಂದು, ಕೋಟಕ್ ಮಹೇಂದ್ರ ಬ್ಯಾಂಕ್ ವಿಜಯಪುರ ನಿಮಗೆ 100% ಯಾವಾಗ್ಲೂ ಸಹಕಾರಿಯಾಗಿದೆ. ಶಾಂತಿ ಬಾಬು ಇದ್ದಾರೆ, ಲೋಕೇಶ್ವರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಆದ್ರಿಂದ ತಾವು ದಯವಿಟ್ಟು ಏನೇ ಬೇಕಾದ್ರೂ ಕೂಡ ಬಂದು ಮುತುವರ್ಜಿ ವಹಿಸಿದ್ರೆ ಎಲ್ಲರೂ ಅನುಕೂಲ ಕೊಟ್ಟು ಸಹಕಾರ ಮಾಡ್ಕೊಡ್ತೀವಿ. ತುಂಬಾ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ಲಾಸ್ಟ್ ಆಗಿ ಇಂಪಾರ್ಟೆಂಟ್ ಈ ಕಾರ್ಯಕ್ರಮ ಮಾಡೋದಕ್ಕೆ ಹೆಲ್ಪ್ ಮಾಡಿದಂತ ನಮ್ಮ ಮಾರ್ಕೆಟಿಂಗ್ ರಘುನಾಥ್ ಅವರು ಭಾರಿ ತುಂಬಾ ತಿಂಗಳಿಂದ ಇದನ್ನೆಲ್ಲ ಸಪೋರ್ಟಿಂಗ್ ಸರ್ ಎಲ್ಲ ಇದು ಮಾಡೋದಕ್ಕೆ ಭಾರಿ ಸಹಕಾರಿಯಾಗಿರ್ತಾರೆ. ಅವರಿಗೂ ಕೂಡ ಅಭಿನಂದನೆ ವಹಿಸ್ತಾ.